2.5 ಗಂಟೆಯ ಸಿನಿಮಾದಲ್ಲಿ ಒಂದು ಹುಡುಗಿನ ರೇಪ್ ಮಾಡ್ತಾನೆ, ಮರ್ಡರ್ ಮಾಡ್ತಾನೆ. ಅದೇ ಕೊನೆಯದಾಗಿ ಅವನನ್ನ ಗಲ್ಲಿಗೇರಿಸ್ತಾರೆ, ಶೂಟ್ ಮಾಡಿ ಕೊಲ್ತಾರೆ. ಅಲ್ಲಿ ಫಿಲ್ಮ್ ಎಂಡ್. ಬಟ್ ಅದೇ ರಿಯಾಲಿಟಿ ಲೈಫ್ ನಲ್ಲಿ ಬಂದಾಗ ಒಂದು ವರ್ಷ ಆದ್ರೂ, 2 ವರ್ಷ ಆದ್ರೂ, 3 ವರ್ಷ ಆದ್ರೂ ಆರೋಪಿನ ಹಿಡಿಯೋದೂ ಇಲ್ಲ, ಆತನಿಗೆ ಶಿಕ್ಷೆ ಸಿಗೋದೂ ಇಲ್ಲ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೆಣ್ಣು ಮಗು ಬೆಳಗ್ಗೆ ಕಾಲೇಜಿಗೆ ಹೋಗುವಾಗ ಖಾಲಿ ಹೊಟ್ಟೆಯಲ್ಲಿ ಏನೂ ತಿನ್ನದೆ ಕಾಲೇಜ್ಗೆ ಹೊರಡ್ತಾಳೆ. ಮಧ್ಯಾಹ್ನ ನಾನು ಹೊಸ ಅಕ್ಕಿಯ ಊಟವನ್ನ ತಿನ್ನೋಕೆ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆದ್ರೆ ಮಧ್ಯಾಹ್ನ 1 ಗಂಟೆ ಆದ್ರೂ ಕೂಡ ಬರ್ಲೇ ಇಲ್ಲ. 4 ಗಂಟೆ ಆಗುತ್ತೆ, ಬರ್ಲಿಲ್ಲ. ಕತ್ತಲಾಗ್ತಾ ಇದೆ, ಮಗಳು ಬರ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಕಂಪ್ಲೇಂಟ್ ಕೊಡೋಕೆ. ಪೊಲೀಸರು ನಾಳೆ ಬನ್ನಿ ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ನದಿಯ ಹತ್ತಿರ ಬಾಡಿ ಸಿಗುತ್ತೆ. ಅದುವೇ ಸೌಜನ್ಯ. ಸೌಜನ್ಯಾಲನ್ನ ಅತ್ಯಾಚಾರ ಮಾಡಿ ಸೌಜನ್ಯಾಲ ಗುರುದ್ವಾರಕ್ಕೆ ಕಬ್ಬಿಣದ ರಾಡ್ನಿಂದ ಗುದ್ದಲಾಗಿತ್ತು. ಅಂತಹ ನೀಚ ಕೆಲಸ ಮಾಡೋ ಮನಸ್ಸಾದ್ರೂ ಅವನಿಗೆ ಹೇಗೆ ಬಂತು ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಹೆಣ್ಣು ಇರುವ ಮನೆಯವರು ಕೂಡ ಭಯ ಪಡ್ಲೇಬೇಕು ಸೌಜನ್ಯ ವಿಷಯ. ಸೌಜನ್ಯ ವಿಷಯದ ಬಗ್ಗೆ ನ್ಯೂಸ್ ನೋಡ್ಲೇಬೇಕು. ಸೌಜನ್ಯಲ ಕೇಸನ್ನ ಮುಚ್ಚಿ ಹಾಕೋಕ್ಕೋಸ್ಕರ ತುಂಬಾ ಆಟಗಳು ಅದರ ನಡುವಿನಲ್ಲಿ ನಡೆದಿತ್ತು. ಯಾರೋ ಒಬ್ಬನನ್ನ ಅರೆಸ್ಟ್ ಮಾಡ್ತಾನೆ, ಅವನೇ ಸೌಜನ್ಯಾಲನ್ನ ರೇಪ್ ಮಾಡಿರೋದು ಅಂತ. ಅದುವೇ ಸಂತೋಷ್ ರಾವ್. ಆತನನ್ನ ಜೈಲ್ಗೆ ಹಾಕ್ತಾರೆ. ಸೌಜನ್ಯಾಳಿಗೆ ಕ್ರೂರಿಯಾಗಿ ಆ ಥರ ಬಿಹೇವ್ ಮಾಡಿರೋದ್ರಿಂದ, ಅವಳನ್ನು ಕ್ರೂರಿಯಾಗಿ ಅತ್ಯಾಚಾರ ಮಾಡಿರೋದ್ರಿಂದ ಇಡೀ ಸಮಾಜವೇ ಸೌಜನ್ಯಾಳಿಗೆ ಬೇಕಾಗಿ ಪ್ರತಿಭಟಿಸುತ್ತೆ. ಕೊನೆಗೆ ಸೌಜನ್ಯಾಲ ಕೇಸನ್ನ ಬಾಯಿ ಮುಚ್ಚಿಸೋಕ್ಕೋಸ್ಕರ ಒಬ್ಬ ನಿರಪರಾಧಿಯನ್ನ ಅರೆಸ್ಟ್ ಮಾಡ್ತಾರೆ. ಅವನೇ ಸಂತೋಷ್ ರಾವ್. ಪ್ರತಿಭಟಿಸೋದನ್ನ ನಿಲ್ಲಿಸ್ತಾರೆ, ಯಾಕೆಂದ್ರೆ ಆರೋಪಿ ಜೈಲಿನಲ್ಲಿದ್ದಾರೆ ಅಂತ. ನ್ಯಾಯಾಲಯ 10 ವರ್ಷ ಸಮಯ ತೆಗೆದಿದೆ ಸಂತೋಷ್ ರಾವ್ ನಿರಪರಾಧಿ ಅಂತ ಪ್ರೂವ್ ಮಾಡೋಕೆ. ಕೊನೆಗೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗಡೆ ಬಂದ. ಹಾಗಾದರೆ ಕೊಲೆ ಮಾಡಿದವರು ಯಾರು? ಸಾಕ್ಷಿ ಆಧಾರ ಸಮೇತ ಮುಂದೆ ಬಂದ್ರೂ ಕೂಡ ಯಾಕೆ ಕಾನೂನು ಕಣ್ಮುಚ್ತಾ ಇದೆ? ಸೌಜನ್ಯಾಲ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡೋಕೆ ಇಷ್ಟು ವರ್ಷ ಬೇಕಾ? ಇದು ನನ್ನ ಕ್ವಶನ್ ಅಲ್ಲ, ಸಮಾಜದ ಕ್ವಶನ್. ಇಷ್ಟೆಲ್ಲ ಜನರು ಜಾತಿ ಭೇದ ಅನ್ನೋದು ನೋಡದೆ ಕಾಲೇಜ್ ಸ್ಟೂಡೆಂಟ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ ಪ್ರತಿಭಟನೆ ಮಾಡ್ತಾ ಇರೋದು ಸೌಜನ್ಯಾಲ ನ್ಯಾಯಕ್ಕೋಸ್ಕರ. ಇಷ್ಟು ಪ್ರತಿಭಟನೆ ಮಾಡ್ತಾ ಇದ್ರು ಕಾನೂನು ಯಾಕೆ ನೋಡಿಯೂ ನೋಡದಂತೆ ಇದೆ? ಸೌಜನ್ಯಾಲ ಕೇಸನ್ನ ಮುಚ್ಚಿ ಹಾಕೋಕ್ಕೋಸ್ಕರ ಪೊಲೀಸರು ಯಾಕೆ ಕೈವಾಡ ಆಗಿದ್ರು? ಸೌಜನ್ಯಾಲ ತಾಯಿ ಮತ್ತು ಸುತ್ತಮುತ್ತಲಿನವರು ಕೂಡ ಸೌಜನ್ಯಾಲ ಬಗ್ಗೆ ಇಷ್ಟು ಮಾಹಿತಿ ಕೊಟ್ಟರು ಕೂಡ, ಇಷ್ಟು ಇನ್ಫಾರ್ಮೇಶನ್ ಕೊಟ್ಟರು ಕೂಡ ಆರೋಪಿಯನ್ನ ತಕ್ಷಣ ಕಂಡು ಹಿಡಿಬಹುದು. ಬಟ್ ಕಾನೂನು ಸರಿ ಇಲ್ಲದ ಕಾರಣ ಈ ರೀತಿ ಆಗ್ತಾ ಇರೋದು. ಪ್ರತಿಯೊಂದು ಹೆಣ್ಣು ಹೆತ್ತವರಿಗೂ ಕೂಡ ಇವತ್ತು ಸೌಜನ್ಯಾಗಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾಳೆ ಎಲ್ಲ ಹೆಣ್ಮಕ್ಳು ಕೂಡ ಭಯ ಪಡೋ ಅವಶ್ಯಕತೆ ಬರುತ್ತೆ. ಸೌಜನ್ಯಾಲ ನಂತರ ಬ್ಯಾಕ್ ಟು ಬ್ಯಾಕ್ ಹುಡುಗಿಯರಿಗೆ ಈ ರೀತಿ ಅನ್ಯಾಯ ಆಗ್ತಾನೇ ಇದೆ. ಕಾನೂನು ಮಾತ್ರ ಅವರನ್ನ ಗಲ್ಲಿಗೇರಿಸೋಕೆ ಡಿಲೇ ಮಾಡ್ತಾನೇ ಇದೆ. ಯಾವಾಗ ಒಬ್ಬ ಕೊಲೆ ಮಾಡಿದ ವ್ಯಕ್ತಿಗೆ ಗಲ್ಲಿಗೇರಿಸ್ತಾರೋ ಆವಾಗನೇ ಆ ಮಾಡುವಂತಹ ತಪ್ಪುಗಳಿಗೆ ಫುಲ್ ಸ್ಟಾಪ್ ಇರುತ್ತೆ.
ಯಾವಾಗ ಗಲ್ಲಿಗೇರಿಸೋದನ್ನ ಡಿಲೇ ಮಾಡ್ತಾನೆ ಇರ್ತಾರೋ ಆವಾಗ ಒಂದು 100 ಕೊಲೆ ಹೆಣ್ಮಕ್ಳದ್ದು ಆಗ್ತಾನೆ ಬರುತ್ತೆ. ಹೆಣ್ಣು ಮಕ್ಕಳಿಗೆ ಸುರಕ್ಷತೆವೇ ಇಲ್ಲ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ನಾನಿನ್ನು 90 ವರ್ಷದ ಮುದುಕಿ ಆಗುವಾಗನ ಸೌಜನ್ಯಾಳಿಗೆ ನ್ಯಾಯ ಸಿಗೋದು? ಬಿಸಿ ಬಿಸಿಯಾಗಿನೇ ನ್ಯಾಯ ಸಿಗ್ಬೇಕಲ್ವೇ? ಅದಕ್ಕೋಸ್ಕರ ಇವಾಗ ದಕ್ಷಿಣ ಕನ್ನಡದಲ್ಲಿ ನಡೆಯುವಂಥ ವೋಟ್ ಅಂದ್ರೆ ನೋಟಾ. ಏನಿದು ನೋಟಾ? ಮತ ಹಾಕೋದು ಪ್ರತಿಯೊಬ್ಬರ ಹಕ್ಕು. ಕನ್ನಡದಲ್ಲಿ ನೋಟಾ ಓಟುಗೋಸ್ಕರ ಭಿಕ್ಷೆ ಬೇಡ್ತಾ ಇದ್ದಾರೆ. ಯಾಕೆ? ನೋಟಾದಲ್ಲಿ ಏನು ಲಾಭ? ನೋಟಾ ಓಟ್ನ ಉದ್ದೇಶ ಏನು ಹೇಳ್ತೀನಿ ನೋಡಿ. ದಕ್ಷಿಣ ಕನ್ನಡದಲ್ಲಿ ಸೌಜನ್ಯಾಳಿಗೆ ಆದಂಥ ಅನ್ಯಾಯ ಇನ್ನು ಯಾರಿಗೂ ಆಗಬಾರ್ದು, ಸೌಜನ್ಯಾಳ ನ್ಯಾಯಕ್ಕೆ ನಾವೆಲ್ಲರೂ ಜೊತೆಗೂಡಿದ್ದೀವಿ ಅಂತ ಸ್ಟೂಡೆಂಟ್ಸ್ ಹಾಗೆಯೇ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಹೋರಾಡ್ತಾ ಇರೋ ಒಂದು ಓಟ್ ಅಂದ್ರೆ ಅದು ನೋಟಾ. ನೋಟಾ ಓಟ್ ಅನ್ನೋದು ಯಾವ ಅಧಿಕಾರಕ್ಕೋಸ್ಕರನೂ ಅಲ್ಲ, ಯಾವ ಕುರ್ಚಿಗೋಸ್ಕರನೂ ಅಲ್ಲ. ಮತ ಹಾಕೋದು ಪ್ರತಿಯೊಬ್ಬರ ಹಕ್ಕು ಆಗಿರುತ್ತೆ. ಯಾರಿಗೆ ಓಟ್ ಹಾಕಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಟಾಗೆ ಓಟ್ ಹಾಕೋದ್ರಿಂದ ನಾವು ಬಿಜೆಪಿ ಅಲ್ಲ, ಕಾಂಗ್ರೆಸ್ಸು ಅಲ್ಲ. ನಾವು ಸೌಜನ್ಯಾಳಿಗೆ ನ್ಯಾಯ ಸಿಗದೇ ಇದ್ರೆ ಓಟ್ ಹಾಕೋದೇ ಇಲ್ಲ ಅಂತ ಹಠ ಬಿದ್ದಿರುವ ಕೆಲವೊಂದು ನಮ್ಮಂಥ ಹೆಣ್ಮಕ್ಳು ಹಾಗೇನೆ ಕಾಲೇಜ್ ಸ್ಟೂಡೆಂಟ್ಸ್ ಹಾಗೇನೆ ಪ್ರತಿಭಟನೆ ಮಾಡುವಂಥವ್ರು. ಆದರೆ ಓಟು ನಮಗೆಲ್ಲರಿಗೂ ಕೂಡ ಕಡ್ಡಾಯವಾಗಿದೆ, ಓಟ್ ಹಾಕ್ಲೇಬೇಕು. ಹಾಗಂತ ಸೌಜನ್ಯಾಳಿಗೆ ನ್ಯಾಯ ಬೇಕಲ್ವೇ? ನಮ್ಮ ಸೌಜನ್ಯಾಳಿಗೆ ಕಾಂಗ್ರೆಸ್, ಬಿಜೆಪಿ ಯಾವ ಕಡೆಯಿಂದಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ಅವರಿಗೆ ಬುದ್ಧಿ ಕಲಿಸೋಕ್ಕೋಸ್ಕರ ನೋಟಾ ಅನ್ನೋ ಒಂದು ಆಪ್ಷನಲ್ಲಿ ಇಟ್ಟಿದ್ದು ನಾವು. ನೋಟಾ ಉದ್ದೇಶ ಏನು ಅಂದರೆ ಒಂದು ಅಧಿಕಾರಕ್ಕೋಸ್ಕರ ಅಲ್ಲ, ಒಂದು ಕುರ್ಚಿಗೋಸ್ಕರ ಅಲ್ಲ, ಸೌಜನ್ಯಾಳ ನ್ಯಾಯಕ್ಕೋಸ್ಕರ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಸೌಜನ್ಯಾಳಿಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀವಿ, ನಾವೆಲ್ಲರೂ ಸಪೋರ್ಟ್ ಇದ್ದೀವಿ. ಎಷ್ಟು ಓಟು ಸೌಜನ್ಯಾಳಿಗೆ ಬೀಳುತ್ತೋ ಅಷ್ಟೇ ಓಟು ಸೌಜನ್ಯಾಳ ನ್ಯಾಯಕ್ಕೋಸ್ಕರ ಆಗಿರುತ್ತೆ. ಸೌಜನ್ಯಾಳಿಗೆ ನ್ಯಾಯ ಸಿಕ್ಕಿದ್ರೆ ಬ್ಯಾಕ್ ಟು ಬ್ಯಾಕ್ ಅನ್ಯಾಯ ಆದಂತಹ ಹುಡುಗಿಯರಿಗೆ ನ್ಯಾಯ ಸಿಗ್ತಾನೆ ಬರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೋಟಾ ಓಟ್ ಹಾಕಿದ್ದಾರೆ. ನೋಟಾ ಓಟ್ ಹಾಕೋದ್ರಿಂದ ನಮ್ಮ ಓಟು ಯಾವ ಪಕ್ಷಕ್ಕೂ ಹೋಗಲ್ಲ, ನೇರ ಹೋಗೋದು ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ. ಓಟು ಹಾಕೋದು ಬಿಡೋದು ನಿಮ್ಮಿಷ್ಟ, ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಷ್ಟೇ. ನಾನು ಕೂಡ ಒಂದು ಹಠ ಬಿದ್ದಿದ್ದೀನಿ, ಓಟ್ ಹಾಕೋದಿಲ್ಲ ಅಂತ. ಆದರೆ ಮತದಾನ ಅನ್ನೋದು ನಮ್ಮೆಲ್ಲರ ಹಕ್ಕು. ಹೆಣ್ಮಕ್ಳಿಗೆ ಸುರಕ್ಷತೆ ಇಲ್ಲ ಅಂದರೆ ನಾವು ಯಾರನ್ನು ಗೆಲ್ಲಿಸಿ ಏನು ಪ್ರಯೋಜನ? ನಾವು ನಿಜವಾಗ್ಲೂ ಒಂದು ಹೆಣ್ಣಿನ ಭಾಗದಲ್ಲಿ ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ಒಂದು ಹೆಣ್ಣಿನ ಪರವಾಗಿ ನಿಂತವರಾಗಿದ್ದರೆ ಇನ್ನು ಗೊತ್ತಾಗುತ್ತೆ ನೋಟಾ ಓಟ್ನಲ್ಲಿ ಎಷ್ಟು ಮತ ನಮಗೆ ಸಿಗುತ್ತೆ ಅನ್ನೋದು. ಆಲೋಚನೆ ಮಾಡಿ, ಮತ ಹಾಕೋದು ಎಲ್ಲರ ಹಕ್ಕು ಆಗಿರುತ್ತೆ. ರಾಜಕೀಯ ಬೇಕೋ ಅಥವಾ ಹೆಣ್ಣಿಗೆ ನ್ಯಾಯ ಬೇಕೋ ಅಥವಾ ಹೆಣ್ಮಕ್ಳ ಸುರಕ್ಷತೆ ಬೇಕೋ, ರಕ್ಷಣೆ ಬೇಕೋ, ಪ್ರತಿಯೊಂದು ಹೆಣ್ಮಕ್ಳ ತಾಯಿ ಕೂಡ ಆಲೋಚನೆ ಮಾಡೋದುಂಟು. ನ್ಯಾಯ ಸಿಗದೆ ಒದ್ದಾಡ್ತಾ ಇರೋದು, ಬಲಿಯಾಗ್ತಾ ಇರೋದು ಮುಗ್ಧ ಹೆಣ್ಮಕ್ಳು. ರಾಜಕೀಯ ಅಂತ ರಾಜಕೀಯ ಅಂತ ಹೋರಾಡಿ ರಾಜಕೀಯದಲ್ಲಿ ಗೆದ್ದು ಆಮೇಲೆ ಚಿನ್ನದ ಕುರ್ಚಿಯಲ್ಲಿ ಎಸಿ ರೂಮಲ್ಲಿ ಕೂತ್ಕೊಳ್ಳೋದು ನಾವಲ್ಲ, ರಾಜಕೀಯದಲ್ಲಿ ಹೋರಾಡಿರುವವರು. ನಾವು ಯಾರನ್ನು ಗೆಲ್ಲಿಸಿದ್ರೇನು ಡಿಯರ್ಸ್.